ನಮಸ್ಕಾರ, ನಾನು ಶುಭಾ. ಇವತ್ತು ನ್ಯೂ ಇಯರ್ ಸ್ಪೆಷಲ್ ಆಗಿ ರಂಗೋಲಿ ಬರಲ್ಲ ಅನ್ನೋರು ಕೂಡ ಈ ಟ್ರಿಕ್ಸಿಂದ ರಂಗೋಲಿ ಹಾಕ್ಕೋಬೋದು. ಬನ್ನಿ ನೋಡೋಣ. ಕುಕ್ಕರ್ದ ಬೆಲ್ಟಲ್ಲಿ ನಾನು ಮಾರ್ಕ್ ಮಾಡ್ಕೊಬಿಟ್ಟಿದ್ದೀನಿ. ಮತ್ತು ಫೆವಿಕಾಲ್ ಬಾಟಲ್ಸ್ ಇರುತ್ತಲ್ಲ, ಅದರಲ್ಲಿ ನೋಡಿ ಡಾಟ್ಸ್ ಥರ ಇಕ್ಕೊತಾ ಇದ್ದೀನಿ. ನಿಮಗೆ ಯಾವ ಕಲರ್ ಇಷ್ಟ ಅಲ್ಲ ಆ ಕಲರಲ್ಲೇ ಡಾಟ್ಸ್ ಇಕ್ಕೊಬಿಟ್ಟು ಒಂದು ಸ್ಪೂನಲ್ಲಿ ನೋಡಿ ಫ್ಲವರ್ ಡಿಸೈನ್ ಮಾಡ್ಕೋಬೇಕು. ಜಸ್ಟ್ ಸ್ಪೂನಲ್ಲಿ ಕೆಳಗಡೆಗೆ ಹಿಂಗೆ ಎಳೆದ್ರೆ ಸಾಕು, ಡಿಸೈನ್ ಬರುತ್ತೆ. ಮತ್ತು ಒಂದು ಕಪ್ಪು ಮಧ್ಯದಲ್ಲಿ ಇಕ್ಕೊಬಿಟ್ಟು ಸ್ಟ್ರೇನರಲ್ಲಿ ನಿಮಗೆ ಯಾವ ಕಲರ್ ಇಷ್ಟನೋ ಆ ಕಲರಲ್ಲಿ ಚೆನ್ನಾಗಿ ಚಿಮ್ಕಿಸ್ಬಿಡಿ. ವೈಟ್ ಕಲರ್ ಫೆವಿಕಾಲ್ ಡಬ್ಬಕ್ಕೆ ಮತ್ತೆ ಹಾಕ್ಕೊಂಡು ಮತ್ತೆ ಡಾಟ್ಸ್ ಇಕ್ಕೊಂಡು ಬಟ್ಸಲ್ಲಿ ಡಿಸೈನ್ ಮಾಡ್ಕೋಬೇಕು. ಇದು ನಾವು ಕೈಯಲ್ಲಿ ಹಾಕೋ ಅವಶ್ಯಕತೆಯೇ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯದಲ್ಲಿ ಮತ್ತೆ ನಾನು ಪರ್ಪಲ್ ಕಲರ್ ಯೂಸ್ ಮಾಡಿದ್ದೀನಿ ನೋಡಿ. ಒಂದು ಡಾಟ್ ಇಕ್ಬಿಟ್ಟು ಸ್ಪೂನಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಮತ್ತು ಬಳೆ ಇಕ್ಕೊಳ್ಳಿ. ಮಕ್ಕಳದು ಚಿಕ್ಕ ಬಳೆ ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಮೂರು ಮೂರು ಡಾಟ್ಸ್, ಮತ್ತು ಆ ಬಳೆ ಎತ್ತಿಬಿಟ್ಟು ಒಂದು ನಾಲ್ಕು ಡಾಟ್ಸ್ ಇಕ್ಕೊಂಡಿದ್ದೀನಿ. ಮತ್ತು ಬಟ್ಸಲ್ಲಿ ಸೇಮ್ ಫ್ಲವರ್ ಡಿಸೈನ್ ಒಳಗಡೆಗೆ ಗೆರೆ ಡಿಸೈನ್ ಮಾಡ್ಕೋಬೇಕು. ಮತ್ತು ಡಾಟ್ಸ್ ಥರ ಇಟ್ಕೊಂಡಿದ್ದೀನಿ ನೋಡಿ. ಮತ್ತು ಸ್ಪೂನಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ರೌಂಡಾಗಿ ತುಂಬ ಚೆನ್ನಾಗಿರೋ ಶೇಪ್ ಬಂದುಬಿಡುತ್ತೆ. ನಾವು ಫ್ಲವರ್ ಡಿಸೈನ್ ಮಾಡಿದ್ವಲ್ಲ, ಅದ್ರ ಮಧ್ಯದಲ್ಲಿ ಕೂಡ ಡಾಟ್ಸ್ ಥರ ಇಟ್ಕೊಂಡಿದ್ದೀನಿ. ಇದು ನಿಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಮಾಡಿಕೊಂಡು ಜಸ್ಟ್ ಸ್ಪೂನಲ್ಲಿ ಹಿಂಗೆ ಅನ್ನೋದಷ್ಟೇ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೇಲೇನು ಪರ್ಪಲ್ ಯೂಸ್ ಮಾಡ್ತಾಯಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಯಾವ ಕಲರ್ ಕಾಂಬಿನೇಷನ್ ಇಷ್ಟ ಅಲ್ವಾ ಆ ಕಲರೇ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡಿರೋ ಕಲರೇ ಯೂಸ್ ಮಾಡಬೇಕಂತಿಲ್ಲ, ಜಸ್ಟ್ ನಾನು ತೋರಿಸ್ಕೊಟ್ಟಿದ್ದೀನಿ ಅಷ್ಟೇ. ನೋಡಿ, ಸಿಂಪಲ್ಲಾಗಿ ರಂಗೋಲಿ ಬರಲ್ಲ, ನಮಗೆ ರಂಗೋಲಿ ಕೈಯಲ್ಲಿ ಬಿಡ್ಸೋಕ್ಕೆ ಬರಲ್ಲ, ಹೊಸ್ದಾಗಿ ಮದುವೆ ಆಗಿರುತ್ತೆ, ಮತ್ತು ಫಸ್ಟ್ ಫಸ್ಟ್ ರಂಗೋಲಿ ಹಾಕೋರಿಗೆ ಅಷ್ಟು ರಂಗೋಲಿ ಬರಲ್ಲ ಅಲ್ಲ, ಅವ್ರು ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿದ್ರೆ ಬಂದು ಕಮೆಂಟ್ ಹಾಕಿ, ಹಂಗೆ ಲೈಕ್ ಕೊಡಿ. ಇನ್ನೊಂದು ರಂಗೋಲಿ ನೋಡಿ, ಸೇಮ್ ಕುಕ್ಕರ್ ಬೆಲ್ಟ್ ಇಕ್ಕೊಂಡು ಸ್ಟ್ರೈನರಲ್ಲಿ ಜಸ್ಟ್ ಹಿಂಗೆ ಪುಡಿ ಚೆಮ್ ಚಿಮ್ಕಿಸ್ಕೋಬೇಕು ಕಲ್ಲರ್ದು. ಸೈಡಲ್ಲಿ ಅಕಸ್ಮಾತ್ ರಂಗೋಲಿ ಪುಡಿ ಚೆಲ್ಲಿದೆ ಅಂದರೆ ಸೈಡಾಗಿ ತಕ್ಕೊಬಿಡಿ. ಡಾಟ್ಸ್ ಥರ ಇಟ್ಟಿದ್ದೆ. ಮತ್ತು ಅದ್ರ ಮೇಲೆ ಸ್ಪೂನಲ್ಲಿ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಒಂದು ಒಳ್ಳೆ ಡಿಸೈನ್ ರೆಡಿ ಆಯ್ತು ನೋಡಿ. ಒಂದು ಕಪ್ಪು ಬೋರ್ಲಾಕಿಕ್ಕೊಬಿಡಿ. ಚಿಕ್ಕ ಚಿಕ್ಕ ಡಾಟ್ಸು ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಡಾಟ್ಸ್ ಇಕ್ಕೊಂಡಿದ್ದೀನಿ. ಮತ್ತು ಕಪ್ ಎತ್ಬಿಡಿ. ಕಪ್ ಎತ್ಬಿಟ್ಟು ಅದರೊಳಗಡೆ ನಂಗೆ ನಿಮ್ಗೆ ಇಷ್ಟ ಆಗಿರೋ ಕಲರ್, ನಿಮಗೆ ಕಲರ್ ಕಾಂಬಿನೇಷನ್ ಯಾವ್ದು ಇಷ್ಟ ಆಗುತ್ತಲ್ಲ ನಾನು ಮೊದಲೇ ಹೇಳ್ದಂಗೆ ಅದು ಇಕ್ಕೊಬಿಟ್ಟು ಬಟ್ಸಲ್ಲಿ ಕೆಳಗಡೆಗೆ ಹಿಂಗೆ ಎಳೀರಿ ಅಷ್ಟೇ. ನೋಡಿ, ತುಂಬ ಚೆನ್ನಾಗಿರೋ ಫ್ಲವರ್ ರೆಡಿ ಆಯಿತು. ಬಳೆ ನನ್ನ ಮಗಳದೇ ಬಳೆ ತಗೊಂಡಿದ್ದೀನಿ. ನಿಮಗೆ ಬಳೆ ಸ್ವಲ್ಪ ದೊಡ್ಡದು ಬೇಕಾದರೂ ತಗೋಬೋದು. ಅದರಲ್ಲಿ ನಿಮಗೆ ಮನೆಯಲ್ಲಿ ಯಾವ್ಯಾವ ಕಲರ್ ಅವೈಲೇಬಲ್ ಇರುತ್ತಲ್ಲ ಆ ಕಲರು ಎಲ್ಲ ಬಳೆ ಒಳಗಡೆನೂ ನಿಮಗೆ ಒಂದೊಂದು ಒಂದೊಂದಕ್ಕೆ ಒಂದೊಂದು ಕಲರ್ ಯೂಸ್ ಮಾಡಿದ್ದೀನಿ. ನೀವು ಅಷ್ಟೇ ನಿಮ್ಗೆ ಯಾವ ಕಲರ್ ಬೇಕೋ ಅದು ಯೂಸ್ ಮಾಡಿ ಬಳೆ ಎತ್ತಿಬಿಟ್ಟು ಮತ್ತು ವೈಟ್ ಕಲರಲ್ಲಿ ನಾನು ಡಾಟ್ಸ್ ಇಟ್ಟಿದ್ದೀನಿ. ನಿಮಗೆ ಬೇರೆ ಕಲರ್ ಇಷ್ಟ ಆದರೆ ಆ ಕಲರಲ್ಲೇ ಡಾಟ್ಸ್ ಇಕ್ಕೋಬೋದು. ಜಸ್ಟ್ ಸ್ಪೂನಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ, ನಿಧಾನವಾಗಿ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಅದ್ರೊಳಗಡೆ ನನಗೆ ಪರ್ಪಲ್ ತುಂಬ ಇಷ್ಟ, ನಾನು ಪರ್ಪಲ್ಲೇ ಯೂಸ್ ಮಾಡ್ತಾಯಿದ್ದೀನಿ ಜಾಸ್ತಿ. ನಿಮಗಿಲ್ಲ ನಮಗೆ ಬೇರೆ ಕಲರ್ ತುಂಬ ಇಷ್ಟ ಆಗುತ್ತೆ, ಕಾಂಬಿನೇಷನ್ ತುಂಬ ಇಷ್ಟ ಅನ್ನೋರು ಅದನ್ನೇ ಯೂಸ್ ಮಾಡಿಕೊಂಡು ಒಳಗಡೆನೂ ನೋಡಿ ವೈಟ್ ಕಲರಲ್ಲಿ ಡಾಟ್ಸ್ ಇಕ್ಕೊಂಡು ಜಸ್ಟ್ ಸ್ಪೂನಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ.
ಅದರೊಳಗಡೆನೂ ನಾನು ಪರ್ಪಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ಕಲರ್ ಕಾಂಬಿನೇಷನ್ ನಾನು ಮೊದಲೇ ಹೇಳ್ದಂಗೆ ನಿಮ್ಗೆ ಇಷ್ಟ ಬಂದಿದ್ದು. ಲಾಸ್ಟ್ ಎಡ್ಜಸ್ಸಿನ ಲಾಸ್ಟಲ್ಲಿ ಕೂಡ ಡಾಟ್ಸ್ ಇಕ್ಕೊಬಿಟ್ಟು ಬಟ್ಸಲ್ಲಿ ಜಸ್ಟ್ ಹಿಂಗೆ ಎಳೀರಷ್ಟೇ, ಒಂದು ಫ್ಲವರ್ ಥರ ಒಂದು ಎಷ್ಟು ಚೆನ್ನಾಗಿ ನೋಡಿ ಒಂದು ಒಳ್ಳೆ ಡಿಸೈನೇ ರೆಡಿ ಆಯಿತು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಆಗಿದ್ದರೂ ತುಂಬ ಚೆನ್ನಾಗಿರುತ್ತೆ. ಅದ್ರ ಮಧ್ಯದಲ್ಲಿ new year, happy new year ಅಂತ ಬೇಕಾದರೂ ನೀವು ಬರ್ಕೋಬೋದು. ಮತ್ತು ಇಲ್ಲ ಬಾರ್ಡ್ರ್ ರಂಗೋಲಿ ನೋಡಿ, ಬಳೆ ಇಟ್ಟಿದ್ದೆ, ಗ್ರೀನ್ ಕಲರಲ್ಲಿ ಗೆರೆ ಎಳೆದಿದ್ದೆ. ಮ ಬಳೆ ಒಳಗಡೆಗೆ ಪಿಂಕ್ ಕಲರ್ ಯೂಸ್ ಮಾಡಿಬಿಟ್ಟು ಒಂದು ನಾಲ್ಕು ಡಾಟ್ಸ್ ಇಕ್ಕೊಂಡಿದ್ದೀನಿ. ನಿಮಗೆ ಬೇರೆ ಕಲರ್ ರೆಡ್ಡು ಹಂಗೆ ಬೇಕಾದರೂ ಯೂಸ್ ಮಾಡ್ಬೋದು. ಮತ್ತು ಬಳೆ ಎತ್ಬಿಟ್ಟು ಜಸ್ಟ್ ಸ್ಪೂನಲ್ಲಿ ಹಿಂಗಂದರೆ ಸಾಕು ನೋಡಿ, ಒಂದೊಳ್ಳೆ ಫ್ಲವರ್ ರೆಡಿ ಆಗುತ್ತೆ. ಅದ್ರ ಮಧ್ಯದಲ್ಲಿ ಯೆಲ್ಲೋ ಕಲರ್ ಯೂಸ್ ಮಾಡ್ತಾಯಿದ್ದೀನಿ. ನಾನು ಸೈಡಲ್ಲಿ ಜಸ್ಟ್ ಕೈಯಲ್ಲಿ ಹಿಂಗೆ ನೋಡಿ ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಆ ಡಿಸೈನ್ ಬೇಡ ಅಂದರೆ ಬಿಡಿ. ಮತ್ತು ಸ್ಪೂನಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಅದ್ರ ಒಳಗಡೆನೂ ನಾನು ರೆಡ್ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಕಾಣಿಸ್ಲಿ ಅಂತ. ನಿಮಗೆ ಇದರಲ್ಲಿ ಯಾವ ಕಲರ್ ನಾನು ಮೊದಲೇ ಹೇಳ್ದಂಗೆ ಆ ಕಲರ್ ನೀವು ಯೂಸ್ ಮಾಡ್ಕೋಬೋದು. ಜಸ್ಟ್ ನಾನು ಒಂದು ಸಿಂಪಲಾಗಿ ತೋರಿಸಿದ್ದೀನಿ. ಖಂಡಿತ ಟ್ರೈ ಮಾಡಿ ನ್ಯೂ ಇಯರ್ಗೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you friends.